ಅನ್ನಭಾಗ್ಯ ಹಣ 3 ತಿಂಗಳಿಂದ ಬಾರದವರಿಗೆ ಬಂದಿದೆ ಗುಡ್ ನ್ಯೂಸ್. ನಮಸ್ಕಾರ, ಕರ್ನಾಟಕದ ಸಮಸ್ತ ಜನರಿಗೆ ಆತ್ಮೀಯವಾದ ಸ್ವಾಗತ. ಈ ಲೇಖನದಲ್ಲಿ ತಿಳಿಸುವುದೇನೆಂದರೆ, ಅನ್ನಭಾಗ್ಯ ಹಣ 3 ತಿಂಗಳಿನಿಂದ ಅನ್ನಭಾಗ್ಯ ಹಣ ಬಾರದೇ ಇದ್ದವರಿಗೆ ಇದೀಗ ನ್ಯೂಸ್ ಮಾಹಿತಿಯೊಂದು ಬಂದಿದೆ. ಹೌದು, ಕಾಂಗ್ರೆಸ್ ಸರ್ಕಾರವು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ 5 ಪ್ರಣಾಳಿಕೆ ಇಡುವಂತ ಮೂಲಕ ಜನರ ಗಮನವನ್ನು ಸೆಳೆದಿತ್ತು. ಚುನಾವಣೆಯ ಗೆಲುವು ಬಳಿಕ 5 ಗ್ಯಾರಂಟಿಗಳು ಜಾರಿ ಕೂಡ ಮಾಡಲಾಗಿದೆ. ಈಗಾಗಲೇ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಶಕ್ತಿ ಯೋಜನೆಗಳ ಸೌಲಭ್ಯವನ್ನು ನೋಂದಣಿ ಮಾಡಿದಂಥ ಜನತೆ ಪಡೆದಿದ್ದಾರೆ. ಅದರಲ್ಲೂ ಬಡವರ್ಗದ ಜನತೆಗಾಗಿ ರೂಪಿಸಿರುವ ಅನ್ನಭಾಗ್ಯ ಯೋಜನೆ ಕೂಡ ಹೆಚ್ಚಿನ ಜನರಿಗೆ ನೆರವಾಗುತ್ತಿದೆ. ಇದರ ಅಡಿಯಲ್ಲಿ ಆಹಾರ ಧಾನ್ಯಗಳ ಜೊತೆಗೆ ಖಾತೆಗೆ ಹಣ ಕೂಡ ಜಮೆಯಾಗುತ್ತಿದೆ. ಆದರೆ ಇದೀಗ ಸುಮಾರು ತಿಂಗಳಿನಿಂದ ಜಮೆಯಾಗದ ಅನ್ನಭಾಗ್ಯ ಹಣದ ಕುರಿತಾಗಿ ಅಪ್ಡೇಟ್ ಮಾಹಿತಿಯು ಬಂದಿದ್ದು, ಹಣ ಯಾವಾಗ ಜಮೆಯಾಗಲಿದೆ ಎಂದು ತಿಳಿಯಲು ಈ ಲೇಖನವನ್ನು ಪೂರ್ತಿಯಾಗಿ ಓದಿ ತಿಳಿದುಕೊಳ್ಳಿ. ಅನ್ನಭಾಗ್ಯ ಮನಿ, ಅನ್ನಭಾಗ್ಯ ಹಣ BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವಂಥ ಜನತೆಗೆ ಹೆಚ್ಚುವರಿ 5 ಕೆಜಿ ಅಕ್ಕಿಯನ್ನು ನೀಡುವುದಾಗಿ ಕಾಂಗ್ರೆಸ್ ಸರ್ಕಾರ ತಿಳಿಸಿತ್ತು. ಆದರೆ ಕೇಂದ್ರ ಇದಕ್ಕೆ ಒಪ್ಪದ ಕಾರಣ ಹಣ ನೀಡುವುದಾಗಿ ತಿಳಿಸಿದೆ. ಇದೀಗ 5 ಕೆಜಿ ಅಕ್ಕಿಯ ಬದಲಾಗಿ ಹಣ ಕೂಡ ನೀಡ್ತಾ ಇದೆ ಅಂತ ಹೇಳಬಹುದು. ಅನ್ನಭಾಗ್ಯ ಯೋಜನೆ ಯಡಿ ಎಲ್ಲ ಫಲಾನುಭವಿಗಳಿಗೆ ಪ್ರತಿ ಕೆಜಿಗೆ 34 ರೂಪಾಯಿಯಂತೆ 5 ಕೆಜಿಗೆ 170 ರೂಪಾಯಿ ಹಣ ಜಮೆಯನ್ನು ಮಾಡುತ್ತಿದೆ. BPL ಮತ್ತು ಅಂತ್ಯೋದಯ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಪ್ರತಿ ಕೆಜಿ ಅಕ್ಕಿಗೆ 34 ರೂಪಾಯಿಯಂತೆ ಹಣವು ನೀಡಲಾಗುತ್ತಿದೆ. ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆಯ ಹಣ ಮನೆಯ ಮುಖ್ಯಸ್ಥರಾಗಿರುವ ವ್ಯಕ್ತಿಯ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇದೆ. ಆದರೆ ಸುಮಾರು 3 ತಿಂಗಳಿನಿಂದ ಈ ಹಣ ಸರಿಯಾಗಿ ಬರ್ತಾ ಇಲ್ಲ. ಚುನಾವಣೆ ಇದ್ದ ಸಮಯದಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬಂದಿಲ್ಲ. ಆದರೆ ಇದೀಗ ಕೂಡ ಅನ್ನಭಾಗ್ಯ ಯೋಜನೆಯ ಮೇ ತಿಂಗಳ ಹಣ ಸರ್ಕಾರವು ಬಿಡುಗಡೆ ಮಾಡಿದೆ ಎನ್ನುವ ಮಾಹಿತಿ ವಿವಿಧ ಮೂಲಗಳಿಂದ ನಮಗೆ ಲಭ್ಯವಾಗಿದೆ. ಹಾಗಾಗಿ ಈ ತಿಂಗಳ 20ರ ಒಳಗೆ ನಿಮ್ಮ ಖಾತೆಗೆ ಹಣ ಜಮೆಯಾಗಬಹುದು. ಕೆಲವು ಫಲಾನುಭವಿಗಳಿಗೆ ಖಾತೆಗೆ ಈಗಾಗಲೇ ಹಣವು ಕೂಡ ಬಿಡುಗಡೆಯಾಗಿದ್ದು, ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬಂದು ಇದೆ ಅಂತ ಅಕ್ಕಿ ಹಣ ಚೆಕ್ ಮಾಡಲು ನಾವು ಕೆಳಗೆ ನೀಡಿರುವ ನಿಂತ ಮುಖಾಂತರ ಚೆಕ್ ಮಾಡಿಕೊಳ್ಳಿ. ಅನ್ನಭಾಗ್ಯ ಅಕ್ಕಿ ಹಣ ಹೀಗೆ ಚೆಕ್ ಮಾಡಿ. ಮೊದಲಿಗೆ ನೀವು ahara.kar.nic.in ಈ ಲಿಂಕ್ ಮೂಲಕ ನಿಮ್ಮ ಜಿಲ್ಲೆಯನ್ನು ಆಯ್ದು ಮಾಡಿಕೊಳ್ಳಿ. ನಂತರ DBT status ಎನ್ನುವ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿ ಹಾಗೂ ವರ್ಷವನ್ನು ಸೆಲೆಕ್ಟ್ ಮಾಡಿ. ಈಗ ನೀವು ಮೇ ತಿಂಗಳನ್ನು ಸೆಲೆಕ್ಟ್ ಮಾಡಬಹುದು. ನಂತರ ಅಲ್ಲಿ ಇದ್ದಂತಹ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿಕೊಂಡು ಗೋ ಎನ್ನುವ ಸೆಲೆಕ್ಟ್ ಮಾಡಿಕೊಳ್ಳಿ. ಈ ಲಿಸ್ಟ್ನಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬಂದಿರುವ ಮಾಹಿತಿ ನಿಮಗೆ ಸಿಗಲಿದೆ.